ಇಲ್ಲ. ವಿವೇಕಾನಂದ್ರದು ಅವರ ಬಾಲ್ಯ ಜೀವನದಲ್ಲಿ ಅವರಿಗಿದ್ದಂಥ ರಭಸ, ಅವರು ವೈವಿಧ್ಯತೆಯಿಂದ ಬದುಕಿದಂಥ ಬದುಕು, ಅವರ ಬಾಲ್ಯ ಜೀವನ, ಅದನ್ನ ಏನಾದರೂ ನೀವು ಕಲ್ಸಿದ್ರಂದ್ರೆ ನಿಮ್ಮ ಮಕ್ಕಳಿಗೆ ಮತ್ತೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಹಾಗಾಗಿ ವಿವೇಕಾನಂದರು ಅಂತ ಅದ್ಭುತವಾದ ವಿಷಯಗಳನ್ನ ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟಾಗೇನೆ ಅವ್ರು ಹೇಳ್ತಾರೆ, ಅವರನ್ನು ಯಾರಾದರೂ ನಿರ್ಬಂಧ ಮಾಡಕ್ಕೆ ಹೊರಟಾಗ ಹೇಳ್ತಾರೆ, ನಾನು ಬರೀ ಭಾರತ ದೇಶಕ್ಕೆ ಜ್ಞಾನ ಕೊಡ್ಲಿಕ್ಕೆ ಬಂದವನಲ್ಲ, ನಾನು ಇಡೀ ವಿಶ್ವಕ್ಕೆ ಜ್ಞಾನ ಕೊಡ್ಲಿಕ್ಕೆ ಬಂದವನಂತೇಳಿ. ಮೊದಲಿಗೆ ಪರಮಹಂಸರ ಹತ್ರ ವಿವೇಕಾನಂದರು ಹೋದಾಗ ಅವ್ರಿಗೆ ಏನು ಆಸೆ ಇರ್ತಂದ್ರೆ, ನೀನು ದೇವರನ್ನು ನೋಡಬೇಕು, ನಾನು ಸಮಾಧಿ ಸ್ಥಿತಿಲಿರ್ಬೇಕು, ಧ್ಯಾನ ಮಾಡ್ಕೊಂಡಿರ್ಬೇಕು ಅಂತೆಲ್ಲ ಹೇಳ್ತಾರೆ ಅವ್ರು. ಅವಾಗ ಹೇಳ್ತಾರೆ, ನೀನು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ ಕಣ್ಣು ಮುಚ್ಕೊಂಡು ದೇವ್ರು ನೋಡಕ್ ಬಂದಿರೋನಲ್ಲ, ನೀನು ಕಣ್ಣು ಬಿಟ್ಟು ನೀನು ಜಗತ್ತಲ್ಲಿರ್ತಕ್ಕಂಥ ದೇವರನ್ನ ನೋಡು. ದೀನ ದೇವೋಭವ, ದರಿದ್ರ ದೇವೋಭವ, ಈ ರೋಗಿ ದೇವೋಭವ, ಇದನ್ನೆಲ್ಲ ವಿವೇಕಾನಂದರ ವಿಚಾರಧಾರೆಗಳನ್ನ, ವಿವೇಕಾನಂದರ ಸಂದೇಶಗಳನ್ನು ತಿಳ್ಕೊಂಡಾಗ ಗೊತ್ತಾಗ್ತದೆ, ನಾವು ಇಡೀ ಸುತ್ತಮುತ್ತ ಜಗತ್ತಿನಲ್ಲಿ ಎಲ್ಲ ಕಡೆ ದೇವರು ಇಲ್ಲದೆ ಇರೋ ಜಾಗ ಎಲ್ಲಿದೆ ಅಂತ ನಾವು ಹುಡುಕ್ಬೇಕಾಗುತ್ತೆ. ಹಾಗೆ ಒಂದು ಮಾತು ಬರ್ತದೆ, ಒಂದು ಮೀನು, ಆ ಮೀನು ಆ ಮರಿ ಮೀನು ಕೇಳ್ತದೆ ತಾಯಿ ಮೀನಿಗೆ, ನೀರು ಎಲ್ಲಿ ಅಂತ. ತಾಯಿ ಜೊತೆಗೆ ಆ ಮರಿ ಮೀನು ಇರ್ತದಲ್ಲ, ಯಾವಾಗಲೂ ನೀರಲ್ಲೇ ಇರ್ತದೆ, ಆದ್ರೆ ಮರಿ ಮೀನು ಕೇಳ್ತದೆ ಎಲ್ಲಿ ನೀರೆಲ್ಲಿ ಅಂತ. ಅದು ಯಾವಾಗಲೂ ನೀರೊಳಗೆ ಇರ್ತದೆ, ಆದ್ರೆ ನೀರೆಲ್ಲಿ ಅಂತ ಕೇಳ್ತದೆ. ಈಗ ಜನನು ಹಂಗೇನೆ, ದೇವರಲ್ಲಿ, ಈ ಶಕ್ತಿಯಲ್ಲಿ, ಈ ಆಧ್ಯಾತ್ಮ ಎಲ್ಲ ಇದೆ, ಎಲ್ಲ ಇದೆ, ನಾವು ನೋಡ್ಬೇಕು. ಆ ನೋಡೋದನ್ನ ಪ್ರಾಯೋಗಿಕವಾಗಿ ತೋರಿಸಿದವರು ಯಾರಂತ ಹೇಳಿದ್ರೆ ರಾಮಕೃಷ್ಣ ಪರಮಹಂಸರು. ಈ ವೇದಾಂತ ತತ್ವ, ಈ ಉಪನಿಷತ್ತುಗಳನ್ನೆಲ್ಲ ಪ್ರಾಯೋಗಿಕವಾಗಿ ಅನುಷ್ಠಾನ ಮಾಡ್ತಕ್ಕಂಥ ವಿಧಾನವನ್ನ ಮೊದಲಿಗೆ ಇಡೀ ವಿಶ್ವಕ್ಕೆ ತೋರಿಸಿದವರು ರಾಮಕೃಷ್ಣ ಪರಮಹಂಸರು. ಅದೇ ಜ್ಞಾನವನ್ನ ಸಂಪೂರ್ಣವಾಗಿ ವಿವೇಕಾನಂದರಿಗೆ ಧಾರೆ ಎರೆದ ನಂತರ ಆ ವಿವೇಕಾನಂದರು ಅದನ್ನೆಲ್ಲ ತಗೊಂಡೋಗಿ ಇಡೀ ವಿಶ್ವಕ್ಕೆ ಹಂಚಿದ್ರು. ಆವಾಗ ಗೊತ್ತಾಯ್ತು, ಭಾರತ ಅಂತ ಹೇಳಿದ್ರೆ ಇದು ಸಣ್ಣ ದೇಶ ಅಲ್ಲ, ನಾವೇನ್ ಅನ್ಕೊಂಡಿದೀವಲ್ಲ ಇದು ಮೂಢನಂಬಿಕೆಗಳ ದೇಶ, ಆವಾಡಿಗರ ದೇಶ, ಹಾಗೆ ಹೀಗೆ ಏನೆಲ್ಲ ಭಾರತ ದೇಶದ ಬಗ್ಗೆ ಅವ್ರು ಏನ್ ಪ್ರಚಾರ ಮಾಡ್ತಿದ್ರು ಅವರೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ತಕ್ಕಂಥ ವ್ಯವಸ್ಥೆ ಆಗಿದ್ದು ಯಾರಿಂದ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರು ಕೊಟ್ಟಂತ ಇಂಥ ಶಕ್ತಿ ಮಂತ್ರಗಳಿಂದ, ಇಂಥ ಆಧ್ಯಾತ್ಮಿಕ ವಿಚಾರದಿಂದ, ಇಂಥ ಅನುಷ್ಠಾನ ಯೋಗ್ಯವಾದ ವೇದಾಂತ ಜ್ಞಾನದಿಂದ. ಅಂತ ಒಂದು ವೇದಾಂತ ಜ್ಞಾನವನ್ನು ಕೊಟ್ಟ ವೀರಕೇಸರಿ ಸ್ವಾಮಿ ವಿವೇಕಾನಂದರ 164ನೇ ಜನ್ಮದಿನ ನನಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೆದುರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು.